ಹನಿ ಹನಿಗೂಡಿದ್ರೆ ಹಳ್ಳ, ತೆನೆ ತೆನೆಗೂಡಿದ್ರೆ ಬಳ್ಳ ಅಂತಾರೆ. ಆದ್ರೆ ಗುಂಡಿ ಗುಂಡಿ ಕೂಡಿದ್ರೆ ಕೆರೆ ಅನ್ನೋದನ್ನ ಸೇರಿಸ್ಕೊಳ್ಬಹುದೇನೋ. ರಾತ್ರಿ ಸುರಿದ ಮಳೆಗೆ ಬೆಂಗಳೂರಿನಲ್ಲಿ ಆಗಿದ್ದು ಅದೇ. ವರುಣನ ರೌದ್ರಾವತಾರಕ್ಕೆ ಗುಂಡಿಗಳು ನರ್ತಿಸಿದ್ವು. ಗುಡುಗಿನ ತಬಲವಾದನ, ಮಿಂಚಿನ ಬೆಳಕು ಚಾಲಕರನ್ನ ರಸ್ತೆಯಲ್ಲೇ ನಿಲ್ಲಿಸ್ಬಿಟ್ಟಿದ್ವು. ಹಾಗೊಮ್ಮೆ ಹೀಗೊಮ್ಮೆ ಅಂತ ಗ್ಯಾಪ್ ಕೊಟ್ಟು ಬೆಂಗಳೂರಿನ ಜನಕ್ಕೆ ಕಾಟ ಕೊಡುತ್ತಿದ್ದ ಮಳೆರಾಯ ರಾತ್ರಿ ಒಂದೇ ಸಮನೆ ಗುಡುಗು ಮಿಂಚು ಸಮೇತ ದೋ ಅನ್ನೋದಕ್ಕೆ ಶುರು ಮಾಡಿದ್ದ. ಮಳೆ ಹನಿಗಳ ಹೊಡೆತಕ್ಕೆ ಬೆಂಗಳೂರಿನ ರಸ್ತೆಗಳು ಹಳ್ಳ ಹಿಡಿದಿದ್ರೆ ಆ ಹಳ್ಳಗಳು ಕೆರೆಗಳಂತಾಗಿದ್ವು. ಇಷ್ಟು ದಿನ ಮಳೆರಾಯ ಜಿಟಿ ಜಿಟಿ ಅಂತ ಕಾಟ ಕೊಡ್ತಿದ್ದ, ನಿನ್ನೆ ಒಮ್ಮೆಲೆ ಅಬ್ಬರಿಸಿದ್ದಾನೆ. ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಸುರಿದ ಮಳೆಯಿಂದ ರಸ್ತೆಯಲ್ಲಿ ಮೊಣಕಾಲುದ್ದ ನೀರು ತುಂಬಿತ್ತು. ಇತ್ತ ಮಳೆ ಅವಾಂತರಕ್ಕೆ ಪಣತೂರು ರಸ್ತೆಗಳ ಸ್ಥಿತಿ ಕೇಳೋದೇ ಬೇಡ. ರಸ್ತೆಗಳೆಲ್ಲ ಸಂಪೂರ್ಣ ಹೊಳೆಯಂತಾಗಿದ್ದು ವಾಹನಗಳು ತೇಲುತ್ತಾ ಮುಳುಗುತ್ತಾ ದಡ ಸೇರಿವೆ. ಒಂದ್ ಕಡೆ ಕಾಮಗಾರಿ, ಮತ್ತೊಂದೆಡೆ ಮಳೆಯಿಂದ ರಸ್ತೆ ಮಧ್ಯ ವಾಹನಗಳು ಸ್ಟ್ರಕ್ ಆಗಿ ನಿಂತಿದ್ವು. ಇನ್ನು ಕೆಲ ದಿನಗಳ ಹಿಂದೆ ಸಿಎಂ ಸಿದ್ದರಾಮಯ್ಯ ಬೆಂಗಳೂರು ಸಿಟಿ ರೌಂಡ್ಸ್ ವೇಳೆ ಇದೇ ರಸ್ತೆಗೆ ಬಂದಿದ್ರು. ರಸ್ತೆ ಗುಂಡಿಗಳನ್ನ ಮುಚ್ಚುವಂತೆ ತಾಕೀತು ಮಾಡಿದ್ರು. ಆದ್ರೆ ವರುಣನ ಅಬ್ಬರಕ್ಕೆ ಹೊಸ ರೋಡ್ ಎಲ್ಲ ಹದಗೆಟ್ಟು ಹೋಗಿದೆ. ರಸ್ತೆ ಯಾವುದೋ ಗುಂಡಿ ಯಾವುದೋ ಎಂದು ತಿಳಿಯದೆ ಭಯದಲ್ಲೇ ವಾಹನ ಚಾಲನೆ ಮಾಡಬೇಕಿದೆ. ಇತ್ತ ವರ್ತೂರಿನಲ್ಲಿ ವರುಣನ ರೌದ್ರಾವತಾರದಿಂದ ಎಲ್ಲಿ ನೋಡಿದರೂ ನೀರೋ ನೀರು ಎನ್ನುವಂತಾಗಿದೆ. ಬಳಗೆರೆ ರಸ್ತೆ ಜಲಾವೃತವಾಗಿ ವಾಹನ ಸವಾರರು ಮನೆ ತಲುಪಿದ್ರೆ ಸಾಕು ಅನ್ನೋ ಪರಿಸ್ಥಿತಿ ಬಂದಿತ್ತು. ಇತ್ತ ಮಳೆರಾಯನ ಕಾಟಕ್ಕೆ ಮಾರತಹಳ್ಳಿ ಜನ ಸುಸ್ತಾಗಿ ಹೋಗಿದ್ರು. ಮಳೆಯಿಂದ ಮಾರತಹಳ್ಳಿ ರಸ್ತೆಯಲ್ಲಿ ಟ್ರಾಫಿಕ್ಕೋ ಟ್ರಾಫಿಕ್, ಕಿಲೋಮೀಟರ್ ಗಟ್ಟಲೆ ವಾಹನಗಳು ಸಾಲುಗಟ್ಟಿ ನಿಂತಿದ್ವು. ಇನ್ನು ಸರ್ಜಾಪುರ ರಸ್ತೆಯ ವಿಪ್ರೋ ಗೇಟ್ ರಸ್ತೆಗಳು ನಮ್ದು ಅದೇ ಹಣೆಬರ ಆಗಿತ್ತು. ರಾತ್ರಿ ಸುರಿದ ಮಳೆ ಬೆಂಗಳೂರು ಮಂದಿಯನ್ನ ತೊಯ್ದು ತೊಪ್ಪೆಯಂತಾಗಿಸಿದ್ದು ನಿಜ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.